ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನೀವು ಆಗಲೇ ಹೇಳ್ತಾ ಇದ್ರಿ ಈ ಶಿಶ್ನದ ಸಮಸ್ಯೆಗಳು ಟ್ರೀಟ್ಮೆಂಟ್ ಇಂದ ಸಾಧ್ಯ ಆಗಿಲ್ಲ ಅಂತಂದ್ರೆ ಒಂದು 3 ಟೈಪ್ ಬರುತ್ತೆ.
ಹೌದು,
ಆ 3 ಟೈಪ್ಗೆ ಏನೋ ಆಪರೇಷನ್ ಮೂಲಕ Treatment ಮಾಡ್ಬೋದು ಅಂತ, ಅದನ್ನ ಕಂಟಿನ್ಯೂ ಮಾಡಿ ಡಾಕ್ಟರ್.
ಹೌದೌದು, ಹೌದು. ಈಗ ನೋಡಿ, ಈಗ ನಮ್ಮ ಕಾಲರ್ಸ್ ಎಲ್ಲ ಕೇಳಿದ ಹೆಚ್ಚು ಕಡಿಮೆ ನಿಮಿರಿಕೆ ದೋಷದ್ದು ಪ್ರಶ್ನೆಗಳನ್ನೇ ಇವತ್ತು ಕೇಳ್ತಾ ಬಂದಿದ್ದಾರೆ.
ಖಂಡಿತ ಹೌದು.
ನಿಮಿರಿಕೆ ದೋಷಕ್ಕೆ ಮೊದಲನೇದಾಗಿ ನಾವು ಔಷಧಿಗಳು ಅಂದರೆ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ನ ಮಾಡ್ತೀವಿ.
ಓಕೆ
ಅದರಲ್ಲಿ ಇಂಜೆಕ್ಷನ್ಸ್ ಆಗ್ಬೋದು, ಟ್ಯಾಬ್ಲೆಟ್ಸ್ ಆಗ್ಬೋದು, ವ್ಯಾಕ್ಯೂಮ್ ಪಂಪ್ ಆಗ್ಬೋದು, ಇವುಗಳನ್ನ ಕೊಟ್ಟು ಇವುಗಳಲ್ಲಿ ಸಫಲತೆ ಆಗದೇ ಇದ್ದರೆ, ಅಂದರೆ medical line of treatment fail ಆದರೆ ನಂತರ ಶಸ್ತ್ರಚಿಕಿತ್ಸೆಗಳನ್ನು ಮಾಡಬೇಕಾಗ್ತದೆ. ಈ ಶಸ್ತ್ರಚಿಕಿತ್ಸೆಯಲ್ಲಿ ಮೊಟ್ಟ ಮೊದಲನೇ ಚಿಕಿತ್ಸೆ ಅಂತಂದರೆ ವೀನಸ್ ಅಕ್ಲೂಷನ್ ಸರ್ಜರಿ ಅಂತ.
ಓಕೆ.
ಅಂದರೆ ಹಿಮ್ಮುಖವಾಗಿ ಚಲಿಸ್ತಿರತಕ್ಕಂತಹ ರಕ್ತನಳಿಕೆಗಳು ಏನಿದೆ, ಶಿರಗಳು ಅಂದರೆ ವೆಯಿನ್ಸು, ಅಂದರೆ ಶಿಶ್ನುವಿಂದ ವಾಪಸ್ಸು ಶರೀರಕ್ಕೆ ಹೋಗುತ್ತಲ್ಲ ಆ ರಕ್ತನಳಿಕೆಗಳು, ಅವುಗಳನ್ನ ವೆಯಿನ್ಸ್ ಅಂತ ಅಂತೀವಿ ಅಥವಾ ಶಿರಗಳು ಅಂತ ಅಂತೀವಿ. ಅವುಗಳನ್ನು ಪಾರ್ಷಿಯಲ್ ಆಗಿ ಬ್ಲಾಕ್ ಮಾಡೋದು, ಅಂದರೆ ಕೆಲವು ರಕ್ತನಳಿಕೆಗಳನ್ನು ಕಟ್ಟಿ ಹಾಕ್ಬಿಡೋದು ಅವುಗಳಿಗೆ.
ಹಿಮ್ಮುಖವಾಗಿ ಚಲನೆ ಮಾಡಿದ ರೀತಿ
ಹೌದು, ಆಗೇನಾಗುತ್ತೆ, ಮುನ್ನುಗ್ಗಿ ಹೋಗ್ತಿರ್ತಕ್ಕಂಥ ರಕ್ತ ಚಲನೆ ಹಾಗೇ ಇರ್ತದೆ. ಹಿಮ್ಮುಖವಾಗಿ ಚಲಿಸೋ ರಕ್ತಗಳನ್ನ ಅಂದರೆ ಶಿಶ್ನುವಿಂದ ವಾಪಸ್ ಹೋಗ್ತಿರೋ ರಕ್ತಗಳನ್ನ ತಡೆಗಟ್ಟೋದು.
ತಡೆಯುತ್ತೆ. ಓಕೆ
ಆಗೇನಾಗುತ್ತೆ, ಶಿಶ್ನುವಿನ ಗಾತ್ರ ದಪ್ಪ ಆಗ್ತದೆ, ಉದ್ದನೂ ಆಗ್ತದೆ, ಜೊತೆಗೆ ಎರೆಕ್ಷನ್ ಕೂಡ ಅಂದರೆ ನಿಮಿರಿಕೆ ಕೂಡ ಚೆನ್ನಾಗಾಗ್ತದೆ.
Okay doctor.